ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ 2025ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನಿರಂತರ ಕಲಿಕಾ ಕಾರ್ಯಕ್ರಮ, ಹಿರಿಯ ಔಷಧಿ ವ್ಯಾಪಾರಿಗಳಿಗೆ ಜೀವನ್ಮಾನ ಸಾಧನೆ ಪ್ರಶಸ್ತಿ ಸಮಾರಂಭ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ 2025ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ 16ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ನಿರಂತರ ಕಲಿಕಾ ಕಾರ್ಯಕ್ರಮ ಸೇರಿದಂತೆ ಹಿರಿಯ ಔಷಧಿ ವ್ಯಾಪಾರಿಗಳಿಗೆ ಜೀವನ್ಮಾನ ಸಾಧನೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ನಗರದ ಕೆಎಂಡಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ಚಿಂತಾಮಣಿ ತಾಲೂಕು ಸೇರಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಂಟು ತಾಲೂಕುಗಳ 560 ಸದಸ್ಯರುಗಳು ಭಾಗವಹಿಸಿದ್ದರು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಇಲಾಖೆಯ ಉಪ ಔಷಧಿ ನಿಯಂತ್ರಕರು ತುಮಕೂರು ವೃತ್ತದ ಮಲ್ಲಿಕಾರ್ಜುನ್ ನಾಗೂರ್ ಅವರು ಹಾಗೂ ಬೆಂಗಳೂರು ಸರ್ಕಲ್ನ ಸಹಾಯಕ ಔಷಧಿ ನಿಯಂತ್ರಕರಾದ BR Venkatesh ಅವರು ಮತ್ತು ಚಿಕ್ಕಬಳ್ಳಾಪುರ ಸರ್ಕಲ್ನ ಸಹಾಯಕ ಔಷಧ ನಿಯಂತ್ರಕರಾದ ಸವಿತಾ ಎನ್ ರಮೇಶ್ ಅವರು ಹಾಗೂ ಸಹಾಯಕ ಔಷಧ ನಿಯಂತ್ರಕರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಶ್ರೀ ಗಣೇಶ್ ಬಾಬುರವರು ಮತ್ತು ಬೆಂಗಳೂರು ವೃತ್ತದ ಸಹಾಯಕ ಔಷಧ ನಿಯಂತ್ರಕರಾದ ಡಾಕ್ಟರ್ ಎಸ್ ವಿನೋದ್ ಕಾಂಬ್ಳಿರವರು ಹಾಗೂ ಸಹಾಯಕ ಔಷಧಿ ನಿಯಂತ್ರಕರು ಬಳ್ಳಾರಿ ವೃತ್ತದ ಶ್ರೀ ನಾರಾಯಣ ರೆಡ್ಡಿರವರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಹಲವು ಅತಿಥಿಗಳು ಭಾಗವಹಿಸಿ ನಿರಂತರ ಕಲಿಕಾ ಕಾರ್ಯಕ್ರಮದಲ್ಲಿ ಔಷಧಿ ವ್ಯಾಪಾರಿಗಳ ಸಂಘದ ಸಮಸ್ಯೆಗಳು ಮತ್ತು ಅವರು ಕೈಗೊಳ್ಳಬೇಕಾದ ನಿಯಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಾಡಗೀತೆ ಹಾಗೂ ರಾಷ್ಟ್ರಗೀತೆಯನ್ನು ಹಾಡುವ ಮುಖಾಂತರವಾಗಿ ರಾಜ್ಯಕ್ಕೂ ಮತ್ತು ದೇಶಕ್ಕೂ ಗೌರವವನ್ನು ಸಲ್ಲಿಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆ ವಿಭಜನೆಯಾದ ನಂತರ 2009ರಲ್ಲಿ ಪ್ರಾರಂಭವಾದ ಈ ಸಂಘಟನೆ ಇದುವರೆಗೂ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದು, 560 ಸದಸ್ಯ ಬಲವನ್ನು ಹೊಂದಿರುವ ಈ ಒಂದು ಸಂಸ್ಥೆಯ 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ, ನಿರಂತರ ಕಲಿಕಾ ಕಾರ್ಯಕ್ರಮ ಹಾಗೂ ಹಿರಿಯ ಔಷಧಿ ವ್ಯಾಪಾರಿಗಳಿಗೆ ಸನ್ಮಾನ ಮಾಡುವ ಮುಖಾಂತರವಾಗಿ ಆಗಮಿಸಿದ್ದ ಅತಿಥಿಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ಗೌರವಿಸಿ, ಸನ್ಮಾನಿಸಿ ನೆನಪಿನ ಕಾಣಿಕೆಯನ್ನು ಕೂಡ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದ ಗೋಪಿನಾಥ್ರವರು, ಕಾರ್ಯದರ್ಶಿಯಾದ ಅಶ್ವಥಪ್ಪ ಮತ್ತು ಖಜಾಂಚಿಯಾದ ಕೆ ರಾಜೇಶ್ ಅವರು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದಿಂದ 25ನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕರಿಸಿರುವ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅಲ್ಲದೆ ಔಷಧಿ ವ್ಯಾಪಾರಿಗಳು ಸ್ಪರ್ಧಾತ್ಮಕ ವ್ಯಾಪಾರದಿಂದ ತೊಂದರೆ, ಮೆಡ್ಪ್ಲಸ್, ಅಪೋಲೋ ಸೇರಿದಂತೆ ಇನ್ನಿತರ ಸಂಸ್ಥೆಗಳಿಂದ ವ್ಯಾಪಾರದಲ್ಲಿ ನಷ್ಟ ಹಾಗೂ ಕೇಂದ್ರ ಸರ್ಕಾರದ ಹಲವಾರು ನೀತಿಗಳು, ಆನ್ಲೈನ್ ಬಿಸ್ನೆಸ್ಸಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಇದು ಸರ್ಕಾರ ಇತ್ತ ಗಮನ ಹರಿಸಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಆಗಮಿಸಿದ ಎಲ್ಲರಿಗೂ ಕೂಡ ಭರ್ಜರಿ ಭೋಜನದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು.
ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ ಸರ್ವ ಸದಸ್ಯರ ಸಭೆಗೆ ಹಾಜರಾದ ಜಿಲ್ಲಾ ಎಲ್ಲ ಸದಸ್ಯರಿಗೂ ಮತ್ತು ಕಾರ್ಯಕಾರಿ ಸದಸ್ಯರಿಗೂ ವೇದಿಕೆಯಲ್ಲಿ ಆಡಳಿತ ಸದಸ್ಯರಿಗೂ ನನ್ನ ತುಂಬ ಹೃದಯ ವಂದನೆಗಳು ಸಲ್ಲಿಸುತ್ತೇನೆ. ಈ ಸಭೆಯ ಮುಖಾಂತರ ಸದಸ್ಯರಾದ ತಮ್ಮೆಲ್ಲರಿಗೂ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಈಗಿನ ಪರಿಸ್ಥಿತಿಯಲ್ಲಿ ಔಷಧಿ ವ್ಯಾಪಾರ ವೃತ್ತಿಯಲ್ಲಿ ತುಂಬ ಬದಲಾವಣೆಗಳನ್ನು ಕಾಣುತ್ತಿದ್ದೇವೆ ಮತ್ತು ತೊಂದರೆಗಳನ್ನು ಅನುಭವಿಸುತ್ತಿದ್ದೇವೆ. ಸ್ಪರ್ಧಾತ್ಮಕ ವ್ಯಾಪಾರದಿಂದ ಲಾಭಾಂಶ ಕಡಿಮೆಯಾಗುತ್ತಿರುವುದು, ಔಷಧಿ ನಿಯಂತ್ರಣ ಇಲಾಖೆ ಜಾರಿಯಾಗುತ್ತಿರುವ ಹೊಸ ಕಾನೂನುಗಳಿಂದ ಸಮಸ್ಯೆಗಳು, ಅಧಿಕಾರಿಗಳಿಂದ ಆಗುವ ಸಮಸ್ಯೆಗಳು, ಮೀಡಿಯಾಗಳಿಂದ ಮತ್ತು ಯೂಟ್ಯೂಬ್ ಚಾನಲ್ಗಳಿಂದ ಆಗುತ್ತಿರುವ ಸಮಸ್ಯೆಗಳು, ಕೆಲವು ದುರುದ್ದೇಶ ಪೂರಿತ ಗ್ರಾಹಕರಿಂದ ಆಗುವ ಸಮಸ್ಯೆಗಳು, ಅಪೋಲೋ, ಮೆಡಿಪ್ಲಸ್ ಮತ್ತು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿಂದ ಪ್ರತಿನಿತ್ಯ ವ್ಯಾಪಾರ ವೃತ್ತಿಯಲ್ಲಿ ಆಗುವ ತೊಂದರೆಗಳು, ಆನ್ಲೈನ್ ಬಿಸ್ನೆಸ್, ಈ ರೀತಿ ಎಲ್ಲ ತುಂಬ ತೊಂದರೆಗಳನ್ನು ಹೋಗಲಾಡಿಸಲು ಇಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರಗಳ ಸಂಘದಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮಕ್ಕೆ ನಮ್ಮ ಈ ಸಮಸ್ಯೆಗಳನ್ನೆಲ್ಲ ಯಾವುದೇ ರೀತಿ ಮೆಡಿಪ್ಲಸ್ ಆಗಲಿ, ಅಪೋಲೋ ಆಗಲಿ, ಪ್ರಧಾನಮಂತ್ರಿ ಕೌಂಟರ್ಗಳಿಂದ ನಾವು ಯಾವುದೇ ತೊಂದರೆಯನ್ನು ನಮಗೆ ತೊಂದರೆ ನಿವಾರಿಸಬೇಕೆಂದು ನಾವು ಸರ್ಕಾರದ ಬಳಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಔಷಧಿ ನಿಯಂತ್ರಣ ಇಲಾಖೆ ಅಧಿಕಾರಿಗಳಾದ ನಗರ್ ಉಪ ಔಷಧಿ ನಿಯಂತ್ರಕರು ಮತ್ತು ಆರ್ ವೆಂಕಟೇಶ್ ಸಹಾಯಕ ಔಷಧಿ ನಿಯಂತ್ರಕರು ಬೆಂಗಳೂರು ಮತ್ತು ವಿನೋದ್ ಕಾಂಬ್ಳಿ ಸಾಹೇಬರು, ವಿನೋದ್ ಕಾಂಬ್ಳಿಯವರು ಔಷಧಿ ನಿಯಂತ್ರಕರು ಬೆಂಗಳೂರು ಹಾಗೂ ಸಿ ನಾರಾಯಣ ರೆಡ್ಡಿ ಔಷಧಿ ನಿಯಂತ್ರಕರು ಕಲ್ಯಾಣ ನಗರ ಹಾಗೂ ಹಾಗೂ ಸವಿತಾ ಎನ್ ರಮೇಶ್ ಚಿಕ್ಕಬಳ್ಳಾಪುರ ಔಷಧಿ ಸಹಾಯಕ ನಿಯಂತ್ರಕರು, ಇವರೆಲ್ಲರೂ ಬಂದು ನಮ್ಮ ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಹೋಗಿರ್ತಾರೆ.
ಸವಿತಾ.
ಈ ಕಾರ್ಯಕ್ರಮಕ್ಕೆ ಹಾಜರಾಗಿರುವ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ, ನಮ್ಮ ಸರ್ವ ಸದಸ್ಯ ಸಭೆಗೂ, ಸಭೆಯ ಸದಸ್ಯರಿಗೂ ಮತ್ತು ನನ್ನ ಎಲ್ಲ ಔಷಧಿ ವ್ಯಾಪಾರಿಗಳ ನನ್ನ ಬಂಧು ಮಿತ್ರರಿಗೂ ಈ ಮೂಲಕ ನಾನು ವಂದನೆಯನ್ನು ಸಲ್ಲಿಸುತ್ತೇನೆ.
ಚಿಕ್ಕಬಳ್ಳಾಪುರ ಜಿಲ್ಲಾ ಔಷಧಿ ವ್ಯಾಪಾರ ಸಂಘದ ಕಾರ್ಯದರ್ಶಿಯಾದ ನಾನು ನಮ್ಮ ಜಿಲ್ಲೆಯಲ್ಲಿ ಅನೇಕ ವರ್ಷಗಳಿಂದ ಸೇವೆ ಮಾಡಿರುವ ಜಿಲ್ಲಾ ಹಿರಿಯ ವ್ಯಾಪಾರಸ್ಥರು ಮತ್ತು ಉತ್ತಮ ವ್ಯಾಪಾರಸ್ಥರಿಗೆ ಸನ್ಮಾನ ಮಾಡಿರುತ್ತೇವೆ. ಅದರಲ್ಲಿ ಶ್ರೀ ಪ್ರಕಾಶ್, ಮಿನರ್ವಾ ಮೆಡಿಕಲ್ಸ್, ಚಿಂತಾಮಣಿ, ಸುಬ್ಬಣ್ಣ ಸುಬ್ಬಲಕ್ಷ್ಮಣ ಸುಬ್ಬಣ್ಣ, ನ್ಯೂ ಶುಭ ಮೆಡಿಕಲ್ಸ್ ಅವರಿಗೆ ಸನ್ಮಾನ ಚಿಂತಾಮಣಿ ವತಿಯಿಂದ ಸನ್ಮಾನ ಮಾಡಿರುತ್ತೇವೆ.
ಸುಬ್ಬಣ್ಣ.
ಶಿಡ್ಲಘಟ್ಟದಿಂದ ರಮೇಶ್ ಬಾಬು, ಚಿಕ್ಕಬಳ್ಳಾಪುರದಿಂದ ಮಲ್ಲಿಕಾರ್ಜುನ, ಗೌರಿಬಿದನೂರಿನಿಂದ ರವೀಂದ್ರ ಕುಮಾರ್, ಮಾರುತಿ ಮೆಡಿಕಲ್ಸ್ ಗೌರಿಬಿದನೂರು, ಬಾಗೇಪಲ್ಲಿಯಿಂದ ರಾಮಚಂದ್ರ, ಕೆ ರಾಮಚಂದ್ರ ಗಣೇಶ್ ಮೆಡಿಕಲ್ಸ್ ಅವರಿಗೆ ಸನ್ಮಾನ ಮಾಡಿ ಗೌರವಿಸಿರ್ತೇವೆ.
ಮಾರುತಿ ಮೆಡಿಕಲ್ಸ್. ಬಾಗೇಪಲ್ಲಿ ಗಣೇಶ್
ಮೈಕ್ರೋ ಲ್ಯಾಬ್ಸ್ ಸಿಗ್ಮಾ ಅವ್ರಿಗೆಲ್ಲ ನಾವು ನೆನಪಿನ ಕಾಣಿಕೆ, ಜನ್ಬಡ್, ಅಕ್ರಮೆಡ್ಡು ಇವರಿಗೆಲ್ಲನೂ ನೆನಪಿನ ಕಾಣಿಕೆ ಕೊಟ್ಟು ಗೌರವಿಸಿ ಸನ್ಮಾನಿಸಿರ್ತೇವೆ.
ಸಿಗ್ಮಾ, ಆಟ್ರಮೇಟು.
ಈಗಾಗಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಸಹಾಯ ಮಾಡಿದ ಮತ್ತು ಎಲ್ಲ ಸದಸ್ಯರಿಗೂ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು.
ನಾನು ಚಿಕ್ಕಬಳ್ಳಾಪುರ ಸಂಘದ ಖಜಾಂಜಿಯಾಗಿ, ಕೆ ರಾಜೇಶ್ ಖಜಾಂಜಿಯಾಗಿ ಆಯ್ಕೆ ಆಗಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಣ ಸಹ ಧನ ಸಹಾಯ ಮಾಡಿರುವ ಎಲ್ಲ ನಮ್ಮ ಸಂಘದ ಕಾರ್ಯಕರ್ತರಿಗೆ ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಗೆ, ಸದಸ್ಯರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. Thank you for your.